ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಮೊನ್ನೆ ನಾನು ಒಂದು ಶಾರ್ಟ್ ವಿಡಿಯೋದಲ್ಲಿ ಟ್ರೆಂಡ್ಸ್ ಶಾಪಿಂಗ್ ಹೋಗಿದ್ದೆ ಅಂತ ಒಂದು ವಿಡಿಯೋ ಹಾಕಿದ್ದೆ. ಅಲ್ಲೆಲ್ಲ ನನ್ನ ಮಗಳಿಗೆ ಒಂದಷ್ಟು ಕಾಲೇಜ್ ವೇರ್ಸ್ ಬೇಕಿತ್ತು, ಕಾಲೇಜ್ಗೆ ಕುರ್ತಾಸ್ಗಳೇ ಬೇಕಿತ್ತು. ಸೊ ಹಾಗಾಗಿ ತೊಗೊಬರೋಣ ಅಂತ ಹೋಗಿದ್ದೆ. ಇಲ್ಲಿ ರಾಮನಗರದಲ್ಲಿ ಏನಾಗುತ್ತೆ ಅಂತಂದರೆ ನನಗೆ ಅವಳ ಸೈಜ್ ಸಿಗೋದಿಲ್ಲ. ಇಲ್ಲಿ ಸುಮಾರು ಅಂಗಡಿಗಳಲ್ಲಿ ಟಾಪ್ಸ್ಗಳು ಸಿಗುತ್ತೆ ಸಿಕ್ಕು ಸಿಗುತ್ತೆ, ಬಟ್ ಏನಂತಂದರೆ ಅವಳಿಗೆ ಸೈಜ್ ಸಿಗೋದಿಲ್ಲ. ಅವಳಿಗೆ ಎಕ್ಸೆಸ್ ಬೇಕು ಅಥವಾ ಎಸ್ ಸೈಜ್ ಬೇಕಾಗುತ್ತೆ. ಹಾಗಾಗಿ ಅವಳ ಸೈಜು ಟ್ರೆಂಡ್ಸಲ್ಲಿ ಮಾತ್ರ ಸಿಗುತ್ತೆ ಅಂತ ಹೇಳಿ ನಾನು ಚನ್ನಪಟ್ಟಣದಲ್ಲಿರೋ ಟ್ರೆಂಡ್ಸ್ಗೆ ಹೋಗಿದ್ದೆ. ಇವಾಗ ನಾನು ಅವಳಿಗೆ ಏನೆಲ್ಲ ತೊಗೊಬಂದಿದ್ದೀನಿ ಅಂತ ನೋಡೋಣ. ಟಾಪ್ಸ್ಗಳು ತೊಗೊಂಬಂದಿದ್ದೀನಿ, ತುಂಬ ಸಿಂಪಲ್ ಆಗಿರುವಂತಹ ಕಾಲೇಜ್ ವೇ ಹಾಕೊಂಡು ಹೋಗುವಂತಹ ಟಾಪ್ಸ್ನ ತೊಗೊಂಬಂದಿದ್ದೀನಿ. ಈ ಸಲ ಟ್ರೆಂಡ್ಸಲ್ಲಿ ಯಾವುದೇ ಆಫರ್ಸ್ ಏನು ಇರಲಿಲ್ಲ. ಸೊ ಹಾಗಾಗಿ ವಿತೌಟ್ ಆಫರಲ್ಲಿ ನಾನು ಇವ ಈ ಸಲ ತೊಗೊಬಂದಿದ್ದೀನಿ. ಫಸ್ಟ್ ನೋಡಿ ಈ ಕುರ್ತಿ ಕಲರ್ ನಂಗೆ ತುಂಬ ಇಷ್ಟ ಈ ಕಲರು. ಸೊ ಅವಳಿಗೂ ಇಷ್ಟ ಆಗುತ್ತೆ ಅಂತೇಳಿ ಅವಳಿಗೆ ತುಂಬ ಒಂಥರ ಗ್ರ್ಯಾಂಡಾಗಿರಬಾರ್ದು. ಈ ಕಲರು ಇಷ್ಟಪಡ್ತಾಳೇನೋ ಗೊತ್ತಿಲ್ಲ ಅವಳಿಗೆ. ನನಗಂತೂ ಈ ಕಲರ್ ಇಷ್ಟ. ಅವಳಿಗೆ ಈ ಥರ ಡಾರ್ಕ್ ಕಲರ್ಸು ಆ ಥರದ್ದೆಲ್ಲ ಅವಳಿಗೆ ಇಷ್ಟ ಆಗೋದಿಲ್ಲ. ಬಟ್ ನನಗೆ ತುಂಬ ಇಷ್ಟ ಆಯ್ತಿದು. ಅವಳನ್ನ ಕೇಳಿ ತಗೊಳ್ಳೋಣ ಅಂತಂದರೆ ಅವಳಿಲ್ಲ, ಇವಾಗ ಹಾಸ್ಟೆಲಲ್ಲಿದ್ದಾಳೆ. ಸೊ ಹಾಗಾಗಿ ನನಗೆ ಇಷ್ಟ ಆಗಿರುವಂಥದ್ದು ಅವಳಿಗೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆಯಲ್ಲಿ ತೊಗೊಂಡಿದ್ದೀನಿ. ಇದೊಂದು ಟಾಪ್ ತೊಗೊಂಡಿದ್ದೀನಿ, ಎಸ್ ಸೈಜ್ ಇದು ಟಾಪ್ ಬಂದು. ಇದ್ರ ಪ್ರೈಸ್ ಬಂದು four hundred and ninety nine rupees. ಇದೊಂದು ಟಾಪು ಅವಳಿಗೆ ಅಂತ ಹೇಳಿ ತೊಗೊಂಡಿರೋದು. ಹಾಗೆ ನೆಕ್ಸ್ಟ್ ಮಸ್ಟರ್ಡ್ ಯೆಲ್ಲೋ ಇರುವಂಥ ಒಂದು ಟಾಪ್ ತೊಗೊಂಡಿದ್ದೀನಿ. ತುಂಬ ಸಿಂಪಲ್ ಆಗಿರುವಂಥ ಕಾಟನ್ನಲ್ಲೇ ತೊಗೊಂಡಿದ್ದೀನಿ, ಅವಾಜ ಬ್ರ್ಯಾಂಡ್ದೆಲ್ಲ ಇದು. ನೋಡಿ ಈ ಥರ ಇದೆ ಟಾಪ್ ಇದು. ಈ ಕಲರ್ ಅವಳ ಹತ್ರ ಇರಲಿಲ್ಲ ಅಂತ ಹೇಳಿ ಇದೊಂದು ಕಲರ್ನ ಅವಳಿಗೆ ತೊಗೊಂಡಿದ್ದೀನಿ. ಇದು ಎಕ್ಸ್ ಎಸ್ ಅಲ್ಲಿ ಇದೆ ಸೈಜು. ಇದ್ರ ಪ್ರೈಸ್ ಬಂದು six hundred and ninety nine rupees. ಇದು ಕೂಡ ಅವಳಿಗೆ ಕಂಫರ್ಟಬಲ್ ಆಗಿ ಆಗಲ್ಲ. ಇದನ್ನು ನಾನು ಸ್ಟಿಚ್ ಹಾಕಬೇಕು, ಸ್ಟಿಚ್ ಹಾಕಿ ಆಮೇಲೆ ತೊಗೊಂಡೋಗಿ ಅವಳಿಗೆ ಕೊಡಬೇಕು. ನೆಕ್ಸ್ಟ್ ಒನ್ ಈ ಪಿಂಕಲ್ಲಿ ತೊಗೊಂಡಿದ್ದೀನಿ. ಪಿಂಕ್ ಆ್ಯಂಡ್ ಕ್ರೀಮಿಶ್ ಕಲರ್ ಎರಡೂ ಇದೆ ಇದರಲ್ಲಿ, ಗೋಲ್ಡ್ ಕಲರ್ ಇದೆ ನೋಡಿ. ಈ ಥರ ಒಂದು ಟಾಪ್ ತೊಗೊಂಡಿದ್ದೀನಿ. ಈ ಥರ ಆ್ಯಕ್ಚುಲಿ ಅವಳ ಹತ್ರ ಒಂದು ಸಿಂಗಲ್ ಪೀಸ್ ಫ್ರಾಕ್ ಥರದ್ದು ಒಂದಿದೆ, ಅವಳಿಗೆ ತುಂಬ ಇಷ್ಟ ಅದು. ಅದನ್ನ ಜುಡಿಯೋದಲ್ಲಿ ತೊಗೊಂಡಿದ್ಲು. ಅವಳಿಗೆ ಈ ಕಲರ್ ಕಾಂಬಿನೇಷನ್ ಇರುವಂಥ ಫ್ರಾಕ್ ತುಂಬ ಇಷ್ಟ. ಬಟ್ ಅಲ್ಲಿ ಫ್ರಾಕ್ ಎಲ್ಲ ಅಲೋ ಇಲ್ಲ, ಹಾಗಾಗಿ ಅವಳು ಅದನ್ನು ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ಸೊ ಅದಕ್ಕೋಸ್ಕರ ನನಗೆ ಅದೇ ಕಲರ್ ಕಾಂಬಿನೇಷನಲ್ಲಿ ಇನ್ನೊಂದು ಟಾಪ್ ತೊಗೊಂಬಂದೆ, ಅಲ್ಲಿ ಕಾಣಿಸ್ತು, ಅದಕ್ಕೋಸ್ಕರ ಇದನ್ನು ತೊಗೊಬಂದೆ. ಇದು ಎಸ್ ಸೈಜ್, ಇದು X S sorry X S size. ಇದ್ರ ಪ್ರೈಸ್ ಬಂದು ಫೈವ್ ನೈಂಟಿ ನೈನ್ ರುಪೀಸ್.
ನಂತರ ಇದೊಂದು, ಇದು ಪ್ಯಾಂಟು ಮತ್ತು ಟಾಪು ಎರಡೂ ಒಟ್ಟಿಗೆ ಇದೆ. ಇದು ಸೆಟ್, ಇದು ಪ್ಯಾಂಟು ಮತ್ತು ಟಾಪ್ ಎರಡು ಸೆಟ್ ಇದು. ಸೊ ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಇದು ಈ ಸೈಜ್ ಬಂದು ಎಕ್ಸ್ ಎಸ್ ಇದೆ. ಇದೊಂದು ಅವಳಿಗೆ ಅಂತಲೇ ತೊಗೊಂಡೆ. ಸೇಮ್ ಇದೇ ಥರದಲ್ಲಿ ನಾನು ಒಂದು ಡ್ರೆಸ್ ತೊಗೊಂಡಿದ್ದೀನಿ. ಟ್ವಿನಿಂಗ್ ಮಾಡೋಣ ನಾನು ನನ್ನ ಮಗಳು ಇಬ್ಬರೂ ಅಂತ ಹೇಳಿ ಅದೇ ಸೈಜಲ್ಲಿ ಅದೇ ಡ್ರ ಇದರಲ್ಲಿ ನಾನು ಒಂದು ಸೈಜ್ ಎಕ್ಸೆಲ್ ಸೈಜಲ್ಲಿ same colour, same pattern, same design ಇರುವಂತಹ ಒಂದು ಡ್ರೆಸ್ನ ಬೈ ಮಾಡಿದ್ದೀನಿ. ಸೇಮ್ ಟ್ವಿನಿಂಗ್ ಮಾಡೋಣ, ಎಲ್ಲರೂ ಆಚೆ ಹೋದಾಗ ಒಂದೇ ಥರ ಹಾಕೊಳ್ಳೋಣ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಎಕ್ಸೆಲ್ ತೊಗೊಂಡಿದ್ದೀನಿ. ನಾನು ಎಲ್ಲಿ ತೊಗೊಂಡಿದ್ರು ಸಾಕಾಗ್ತಿತ್ತು, ಬಟ್ ಎಕ್ಸೆಲ್ ತೊಗೊಂಡೆ. ಸ್ವಲ್ಪ ಕಂಫರ್ಟಬಲ್ ಆಗಿರಲಿ, ಬೇಕಾದ್ರೆ ಒಂದು ಸ್ಟಿಚ್ ಹಾಕೊಳ್ಳೋಣ ಅಂತೇಳಿ ಎಕ್ಸೆಲ್ ತೊಗೊಂಡಿದ್ದೀನಿ. ಇದಿಷ್ಟು ಕೂಡ ನಾನು ಅವತ್ತು ಟ್ರೆಂಡ್ಸಲ್ಲಿ ತೊಗೊಂಬಂದಿದ್ದಂಥದ್ದು. ಇವಾಗ ಇದನ್ನೆಲ್ಲ ಸ್ವಲ್ಪ ಸ್ಟಿಚ್ ಮಾಡಿ ಎಲ್ಲ ರೆಡಿ ಮಾಡಬೇಕು ಅವಳಿಗೆ. ಇವಾಗ ಸಂಡೇ ಹೋಗ್ತೀವಿ, ನೆಕ್ಸ್ಟ್ ಸಂಡೇ. ಸೊ ಹಾಗಾಗಿ ಅವಳಿಗೆ ಅದನ್ನು ಕೊಟ್ಬಿಡಬೇಕು. ಸೊ ಹಾಗಾಗಿ ಈಗ ಸ್ವಲ್ಪ ಅವಳಿಗೆ ಮತ್ತೆ ಏನೇನು ಕಳಿಸ್ಬೇಕು, ತೊಗೊಂಡೋಗಿ ಕೊಡಬೇಕು, ಅದ್ರದ್ದೆಲ್ಲ ಪ್ಯಾಕಿಂಗ್ ಕೆಲಸ ಮತ್ತೆ ಶುರು ಆಗಿದೆ. ಪ್ರತಿ ತಿಂಗಳು ಹೋದಾಗೆಲ್ಲ ಅವಳಿಗೆ ಏನೇನು ಬೇಕು ಅದನ್ನೆಲ್ಲ ಕೇಳಿಕೊಂಡು ಪ್ಯಾಕ್ ಮಾಡಿಕೊಂಡು ತೊಗೊಂಡೋಗೋದು ಬರೀ ಇದೇ ಆಗಿದೆ ನಮ್ಮದು. ಇದಿಷ್ಟು ಕೂಡ ನನ್ನ ಟ್ರೆಂಡ್ಸ್ ಹಾಲ್ ಆಗಿತ್ತು.
ನೋಡಿದ್ರಲ್ಲ ಟಾಪ್ಸ್ಗಳೆಲ್ಲ ಹೇಗಿತ್ತು. ಇವಾಗ ಅದರದ್ದು ಎಲ್ಲ ಆಲ್ಟ್ರೇಷನ್ ಕೆಲಸ ನಡೀತಿದೆ. ಈಗ ಹಳೇದೊಂದು ಟಾಪ್ ಇತ್ತು ನನ್ನ ಮಗಳದು, ಅದನ್ನು ಇಟ್ಕೊಂಡು ಅಳತೆ ಮಾಡಿಕೊಂಡು ಅದಕ್ಕೆ ತಕ್ಕನಾಗಿ ನಾನು ಇವಾಗ ಆಲ್ಟ್ರೇಷನ್ ಮಾಡೋಣ ಅಂತ ಎಲ್ಲ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ, ಅವಳ ಸೈಜ್ಗೆ ಎಷ್ಟು ಬೇಕು ಅಂತೇಳಿ. ಎಕ್ಸೆಸ್ ತೊಗೊಂಡ್ರೂ ಅವಳಿಗೆ ಲೂಸ್ ಆಗುತ್ತೆ, ಏನು ಮಾಡೋದು, ಇನ್ನೂ ಎಷ್ಟು ಕಡಿಮೆ ಸೈಜ್ ಸಿಗುತ್ತೆ ತೊಗೊಳ್ಳೋದಲ್ವ. ಅಲ್ಲಿ ಡಬಲ್ ಎಕ್ಸೆಸ್ ಅಂತೂ ಸಿಗೋಲ್ಲ, ಎಕ್ಸೆಸ್ ಸಿಕ್ತು ಮತ್ತು ಸ್ಮಾಲ್ ಸಿಕ್ತು. ಸ್ಮಾಲ್ ಅಂತೂ ಸಿಕ್ಕಾಪಟ್ಟೆ ಲೂಸೇ ಅದು. ಅವಾಜ ಬ್ರ್ಯಾಂಡ್ ಅಂದರೆ ಸ್ವಲ್ಪ ಫ್ರೀ ಸೈಜಸ್ ಇರುತ್ತೆ. ಎಸ್ಸೇ ಹೆಚ್ಚು ಕಮ್ಮಿ ನನಗೆ ಆಗುತ್ತೆ, ಎಮ್ ತೊಗೊಂಡ್ರೇ ನನಗೆ ಕರೆಕ್ಟಾಗಿ ಆಗುತ್ತೆ ಎಮ್ಮು ಅದು. ಇನ್ನು ಇವಳಿಗಂತೂ ಸಿಕ್ಕಾಪಟ್ಟೆ ಲೂಸ್ ಲೂಸು, ಆದರೂ ಪ ಸ್ಟಿಚ್ ಹಾಕೋಣ. ಶೋಲ್ಡ್ರು ಕರೆಕ್ಟಾಗಿ ಆಗಿಬಿಟ್ರೆ ಸಾಕು, ಬೇರೆ ಅದೆಲ್ಲ ಆಲ್ಟ್ರೇಷನ್ ಮಾಡ್ಕೋಬೋದು. ಶೋಲ್ಡ್ರು ಲೈನ್ ಏನಾದರೂ ಡೌನ್ ಆಗಿಬಿಟ್ರೆ ಕಷ್ಟ, ಚೆನ್ನಾಗಿ ಕಾಣಿಸೋದಿಲ್ಲ, ತುಂಬ ಅಭಾಸವಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಇವಳಿಗೆ ಎಕ್ಸೆಸ್ ಅಥವಾ ಎಸ್ ಇದನ್ನೇ ತೊಗೊಂಬರ್ತೀನಿ. ಎಕ್ಸೆಸ್ಸೇ ಟ್ರೈ ಮಾಡ್ತೀನಿ ಯಾವಾಗಲೂ ತರೋದಕ್ಕೆ. ಅಕಸ್ಮಾತ್ ತುಂಬ ಇಷ್ಟ ಆಯಿತು ಕುರ್ತಿ, ಬಟ್ ಆ ಸೈಜ್ ಎಕ್ಸೆಸ್ ಇಲ್ಲ ಅಂದಾಗಷ್ಟೇ ಎಸ್ ತೊಗೊತೀನಿ. ಇವಾಗ ಹಾಗೆ ತೊಗೊಬಂದು ಎಲ್ಲನೂ ಮಾರ್ಕಿಂಗ್ ಮಾಡಿಕೊಂಡು ಇವಾಗ ಸ್ಟಿಚ್ ಮಾಡೋಣ ಅಂತೇಳಿ ಅಳತೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಳೆ ಟಾಪ್ ಇತ್ತಲ್ಲ, ಅದು ಕರೆಕ್ಟಾಗಿ ಆಗ್ತಿತ್ತು ಅವಳು. ಇವಾಗ ಮತ್ತೆ ಸಣ್ಣ ಆಗ್ಬಿಟ್ಟಿದ್ದೀನಮ್ಮ, ಇರೋ ಡ್ರೆಸ್ಸೆಲ್ಲ ಲೂಸ್ ಆಗಿಬಿಟ್ಟಿದೆ ಅಂತಿದ್ಲು. ಎಷ್ಟು ಸಣ್ಣ ಆಗಿದ್ದಾಳೋ, ಊಟ ಮಾಡ್ತಿದ್ದಾಳೋ ಏನೂ ಗೊತ್ತಾಗ್ತಿಲ್ಲ ನಮಗಂತೂ. ಒನ್ ವೀಕಿಗೆ ಒಂದು ಸಲ ಕಾಲ್ ಮಾಡ್ತಾಳೆ. ಕಾಲೇಜ್ಗೆ ಓದೋ ಇದರಲ್ಲಿ ಅವಳು ಊಟನೇ ಮಾಡಿ ಇಲ್ಲೇ ಎಷ್ಟು ನಾನು ಬಲವಂತಕ್ಕೆ ನಾವು ತಿನ್ನಿಸಿ ಕಳಿಸ್ಬೇಕಿತ್ತು. ಅಲ್ಲಿ ಏನು ಮಾಡ್ತಿದ್ದಾಳೆ ಅಂತಲೇ ಅರ್ಥ ಆಗ್ತಿಲ್ಲ. ಸಣ್ಣ ಆಗಿದ್ರೆ ಅಂದಮೇಲೆ ನನಗೆ ಒಂಥರ ಆತಂಕ ಶುರು ಆಯಿತು, ಊಟ ಮಾಡ್ತಿದ್ದಾಳೋ ಇಲ್ವೋ ಅಂತ. ಬಟ್ ನಾವು ಕೇಳಿದಾಗೆಲ್ಲ ಮಾಡ್ತಿದ್ದೀನಿ ಮಾಡ್ತಿದ್ದೀನಿ ಅಂತಲೇ ಹೇಳ್ತಾಳೆ. ಬಟ್ ರಿಯಾಲಿಟಿ ಗೊತ್ತಿಲ್ವಲ್ಲ ನಮಗೆ, ಅವಳು ಏನು ಹೇಳ್ತಾಳೆ ಅದನ್ನು ನಂಬ್ಕೊಬೇಕು ಇವಾಗ. ಇದು ಈ ಸಲ ಹೋದಾಗ ವಾರ್ಡನ್ಗೆ ಸ್ವಲ್ಪ ಹೇಳ್ಬರೋಣ, ಅವಳು ಊಟ ತಿಂಡಿ ಮಾಡಲ್ಲ, ಸ್ವಲ್ಪ ಅವಳ ಕಡೆ ಊಟ ತಿಂಡಿ ಕಡೆಗೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಒಂದು ನಾಲ್ಕು ಟಾಪ್ಸ್ ತೊಗೊಬಂದಿದ್ದೆ. ನಾಲ್ಕು ಟಾಪಲ್ಲಿ ಒಂದು ಸೆಟ್ಟು, ಸೆಟ್ಟಲ್ಲಿ ನಾನು ನಂದು ಅವಳದು ಇಬ್ಬರದ್ದು ಒಂದೇ ಥರ ಸೆಟ್ ತೊಗೊಂಡಿದ್ವಿ. ಇನ್ನು ನೆಕ್ಸ್ಟ್ ಸಲ ಇನ್ನು ಸಂಡೇ ಹೋಗ್ಬೇಕು ಅವಳಿಗೆ. ಸೊ ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಡೋಗೋಣ ಅಂತೆಲ್ಲ ಅಳತೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಸಂಡೇ ಹೋದಾಗ ಈಶಾಗೆ ಹೋಗೋಣ. ಚಿಕ್ಕಬಳ್ಳಾಪುರದಲ್ಲಿ ಈಶಾ ಇದೆಯಲ್ಲ, ಈಶಾ ಫೌಂಡೇಶನ್, ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ, ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತ ಒಂದೇ ಥರ ಅದು ಇಬ್ಬರದು ಟ್ವಿನ್ನಿಂಗ್ ಹಾಕ್ಕೊಳ್ಳೋಣ ಡ್ರೆಸ್ನ ಅಂತೇಳಿ, ಟ್ವಿನ್ನಿಂಗ್ ಮಾಡೋಣ ಅಂತೇಳಿ ಇಬ್ರಿಗೂ ಒಂದೇ ಥರ ತೊಗೊಬಂದೆ. ಅದನ್ನು ತೊಗೊಬಂದು ಈಗ ನಂತರ ಈಗೆಲ್ಲ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನಾನು ಹೋಗಿ ಎಕ್ಸೆಲ್ ತೊಗೊಬಂದ್ಬಿಟ್ಟಿದ್ದೀನಿ. ನಾನು ಎಸ್ ಎಲ್ ತೊಗೊಬಂದಿದ್ರು ನಂಗೆ ಜಾಸ್ತಿ ದೊಡ್ಡದೇ ಆಗೋದು, ಎಕ್ಸೆಲ್ ತೊಗೊಬಂದ್ಬಿಟ್ಟಿದ್ದೀನಿ. ಅದು ತುಂಬ ದೊಡ್ಡದೇ. ಇವಾಗ ಅದಕ್ಕೂ ಕೂಡ ಸ್ಟಿಚ್ ಹಾಕ್ಕೊಬೇಕು. ಎಲ್ಲದಕ್ಕೂ ಕೂಡ ಈಗ ಮಾರ್ಕಿಂಗ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲದಕ್ಕೂ ಕೂಡ ಇವಾಗ ಸ್ಟಿಚ್ ಹಾಕ್ಕೊಂಡು ಆಲ್ಟ್ರೇಷನ್ ಮಾಡ್ತಾಯಿದ್ದೀನಿ. ಟಾಪ್ಸ್ಗಳೆಲ್ಲ ಹವಾಜ ತುಂಬ ಕಾಟನ್ ಇರುತ್ತೆ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಕನ್ವೀನಿಯೆಂಟಾಗಿರುತ್ತೆ. ಈಗ ಅದಕ್ಕಿನ್ನೂ ಮ್ಯಾಚಿಂಗ್ ಲೆಗ್ಗಿಂಗು ಮತ್ತು ದುಪ್ಪಟ್ಟ ತೊಗೋಬೇಕು. ಅಲ್ಲಿ ಕಂಪಲ್ಸರಿಯಾಗಿ ದುಪ್ಪಟ್ಟ ಹಾಕಲೇಬೇಕು, ಸ್ಲೀವ್ಲೆಸ್ ಹಾಕೋಂಗಿಲ್ಲ, ದುಪ್ಪಟ್ಟ ಹಾಕಬೇಕು. ಸೊ ಹಾಗಾಗಿ ಅವಳಿಗೆ ಅದಕ್ಕೆ ಮ್ಯಾಚಿಂಗ್ ಲೆಗ್ಗಿಂಗು ಮತ್ತು ದುಪ್ಪಟ್ಟ ಇನ್ನೂ ತೊಗೊಳ್ಳಿಲ್ಲ, ಅದನ್ನು ಪರ್ಚೇಸ್ ಮಾಡಿ ಅದಕ್ಕೆ ಮ್ಯಾಚ್ ಮಾಡ್ಕೊಬೇಕು. ಒಂದು ಆರು ಜೊತೆ ಡ್ರೆಸ್ಸಸ್ ಸ್ಟಿಚ್ ಮಾಡಿ ಕಳಿಸಿದ್ದು ಅವಳಿಗೆ. ಇನ್ನು ಯೂನಿಫಾರ್ಮ್ ಕೊಡದೇ ಇರೋ ಕಾರಣ ಅವಳಿಗೆ ಡ್ರೆಸ್ಸಸ್ ಸಾಕಾಗ್ತಿಲ್ಲ. ಸೊ ಹಾಗಾಗಿ ಇವಾಗ ಇನ್ನೊಂದು ನಾಲ್ಕು ಜೊತೆ ತಂದೆ. ಯೂನಿಫಾರ್ಮ್ ಕೊಟ್ಟಿದ್ರೆ ಅವಳಿಗೆ ಅಷ್ಟು ಬೇಕು ಅನ್ನಿಸ್ತಾ ಇರಲಿಲ್ಲ. ವೀಕ್ಲಿ ಒನ್ ಡೇ ಏನೋ ಕಲರ್ ಡ್ರೆಸ್ ಇದೆಯಂತೆ, ಅದೇ ಸಾಕಾಗ್ತಿತ್ತು, ಅದೇ ಜಾಸ್ತಿ ಆಗ್ತಿತ್ತು. ಬಟ್ ಇನ್ನೂ ಯೂನಿಫಾರ್ಮ್ ಕೊಡದೇ ಇರೋ ಕಾರಣ ಇನ್ನೇನು ಒಂದು ತಿಂಗಳಾಯ್ತು ಅವಳು ಹೋಗಿ, ಒಂದು ಆರು ಜೊತೆ ಕಳಿಸಿದ್ದೆ ಅಷ್ಟೇ. ಅದೇ ಮತ್ತೆ ರಿಪೀಟ್ ರಿಪೀಟ್ ಅದನ್ನೇ ಹಾಕ್ಕೊತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊತಾ ಇದ್ಲು. ಸೊ ಹಾಗಾಗಿ ಇನ್ನೊಂದು ನಾಲ್ಕು ಜೊತೆ ತೊಗೊಂಡು ಕೊಡೋಣ ಅಂತೇಳಿ ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ಯೂನಿಫಾರ್ಮ್ ಕೊಟ್ಟರೆ ಇನ್ನು ಮಿಕ್ಕಿ ಎಲ್ಲ ವೇಸ್ಟ್ ಮಾಡ್ತಾಳೆ, ಅದಂತೂ ಖಂಡಿತ. ಅವಳಿಗೆ ಮೊದಲೇ ಚೂಡಿದಾರ್ಸ್ ಎಲ್ಲ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ, ಟಾಪ್ಸು ಲೆಗ್ಗಿಂಗ್ ಈ ಥರದ್ದು ಏನೂ ಹಾಕ್ಕೊಳಕ್ಕೆ ಅವಳಿಗೆ ಇಷ್ಟ ಇಲ್ಲ. ಅವಳು ಫ್ರಾಕು ಜೀನ್ಸು ಈ ಥರದ್ದು ಜಾಸ್ತಿ ಇಷ್ಟಪಡ್ತಾಳೆ. ಬಟ್ ಅಲ್ಲಿ ಆ ಥರದಕ್ಕೆಲ್ಲ ಹಲೋ ಇಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಕಡಿಮೆನೇ ಕಳಿಸಿದ್ದೆ, ಸುಮ್ಮನೆ ವೇಸ್ಟ್ ಆಗೋದು ಬೇಡ, ಆಮೇಲೆ ಬೇಕಿದ್ದರೆ ತೊಗೊಳ್ಳೋಣ ಅಂತೇಳಿ ಸ್ವಲ್ಪ ಕಡಿಮೆನೇ ಕಳಿಸಿದ್ದೆ. ಸೊ ಇವಾಗ ಅದು ಸಾಕಾಗ್ತಿಲ್ಲ, ಹಾಗಾಗಿ ಬೇರೆ ತೊಗೊಂಡು ಸ್ಟಿಚ್ ಮಾಡಿ ಕಳಿಸ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ. ಇಲ್ಲಿ ನಾನು ಒಂದು ಕೇಕ್ ಪ್ಯಾನ್ಗೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಒಂದು ಮೂರಿಂದ ನಾಲ್ಕು ಡ್ರಾಪಷ್ಟು ವಾಟರ್ನ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಎಲ್ಲ ಸಕ್ಕರೆನೂ ಒದ್ದೆ ಆಗಬೇಕು ಅಷ್ಟೇ, ಅಷ್ಟು ಮಾತ್ರ ನೀರು ಹಾಕ್ಕೊಂಡ್ರೆ ಸಾಕು. ಇದನ್ನು ಹಾಕ್ಕೊಂಡು ನಾವು ಹವನಲ್ಲಿ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಇಟ್ಟರೆ ಇಲ್ಲಿ ಕ್ಯಾರಮಲ್ ರೆಡಿ ಆಗುತ್ತೆ. ಈ ಕ್ಯಾರಮಲ್ಲು ನಾನೊಂದು ಪುಡಿಂಗ್ ಮಾಡೋದಕ್ಕೋಸ್ಕರ ಮಾಡ್ತಾ ಇರುವಂಥದ್ದು. ನಾನಿಲ್ಲಿ ಕಸ್ಟರ್ಡ್ ಕ್ಯಾರಮಲ್ ಪುಡ್ಡಿಂಗ್ ಮಾಡ್ತಾ ಇರೋದ್ರಿಂದ ಈ ಕ್ಯಾರಮಲ್ನ ರೆಡಿ ಮಾಡೋದಕ್ಕೆ ಅವನಲ್ಲಿ ಇಟ್ಟಿದ್ದೀನಿ. ಅದು ರೆಡಿ ಆಗೋ ಅಷ್ಟರಲ್ಲಿ ನಾವಿಲ್ಲಿ ಕಸ್ಟರ್ಡ್ ರೆಡಿ ಮಾಡ್ಕೊಬಿಡೋಣ. ನಾನಿಲ್ಲಿ ಒಂದು ಪ್ಯಾನ್ಗೆ ನೀರು ಹಾಕ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬೆಚ್ಚಗಾಗ್ತಿದ್ದಂಗೆ ಒಂದು ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಒಂದು ಸ್ವಲ್ಪನೂ ಕೂಡ ಗಂಟಿಲ್ದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು.
ಇದು ಹಾಲಿದ್ದರೆ ನೀವು ಹಾಲನ್ನು ಕೂಡ ಉಪಯೋಗಿಸ್ಕೊಬೋದು ಈ ಟೈಮಲ್ಲಿ. ಇಲ್ಲಿ ಹಾಲು ಹಾಲು ಉಪಯೋಗಿಸೋ ಬದಲು ಈ ಥರ ಮಿಲ್ಕ್ ಪೌಡರ್ನ ಉಪಯೋಗಿಸ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಒಂಥರ ಕ್ರೀಮಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮಿಲ್ಕ್ ಪೌಡರ್ನ ಉಪಯೋಗಿಸ್ಕೊಂಡಿದ್ದೀನಿ. ನೀರಿಗೆ ನೀರು ನೋಡಿ ನೀಟಾಗಿ ಇವಾಗ ಮಿಕ್ಸ್ ಆಗಿದೆ. ಇದು ಕುದಿ ಬರೋ ಅಷ್ಟರಲ್ಲಿ ನಾವಿಲ್ಲೊಂದು ಸ್ಲರಿ ರೆಡಿ ಮಾಡ್ಕೋಬೇಕು. ಕಸ್ಟರ್ಡ್ ಪೌಡರ್ ಏನಿದೆ ಅದನ್ನು ನಾನು ಇಲ್ಲಿ ವೆನಿಲ್ಲಾ ಕಸ್ಟರ್ಡ್ ಪೌಡರ್ನ ತೊಗೊಂಡಿದ್ದೀನಿ. ನೀವು ಯಾವುದೇ ಫ್ಲೇವರ್ ಬೇಕಾದ್ರೆ ತೊಗೋಬೋದು. ಇಲ್ಲಿ ವೆನಿಲ್ಲಾ ಕಸ್ಟರ್ಡ್ ಪೌಡರ್ನ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ಲರಿ ಥರ ಮಾಡಿಟ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದನ್ನು ಡೈರೆಕ್ಟಾಗಿ ಹಾಲ್ಗೆ ಹಾಕಿದ್ರೆ ಪೌಡರ್ನ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ಒಂದು ನೀರಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ಹಾಲಿಲ್ಲಿ ಚೆನ್ನಾಗಿ ಕುದೀತಿದೆ. ಇದಕ್ಕೆ ಒಂದು ಅರ್ಧ ಕಪ್, ಒಂದು ನಿಮಗೆ ಸ್ವೀಟ್ ನೋಡಿಕೊಂಡು ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಸ್ವೀಟ್ ಚೆಕ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಸೇರಿಸ್ಕೊಬೋದು. ಅದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ನೋಡಿ, ಅದಷ್ಟರಲ್ಲಿ ಇಲ್ಲಿ ಕ್ಯಾರಮಲ್ ರೆಡಿಯಾಗಿದೆ. ಈ ಥರ ಬ್ರೌನ್ ಕಲರಲ್ಲಿ ಕ್ಯಾರಮಲ್ ರೆಡಿ ಆಗಬೇಕು. ಈ ರೀತಿ ರೆಡಿಯಾಗಿದ್ದನ್ನ ನೀಟಾಗಿ ಅದನ್ನು ಕೇ ಪ್ಯಾನ್ ಏನಿದೆ ಕೇಕ್ ಪ್ಯಾನ್, ಅದಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ತಣ್ಣಗಾದರೆ ಗ್ಲಾಸಿ ಥರ ಫುಲ್ಲು ಅದಕ್ಕೆ ಸೆಟ್ ಚೆನ್ನಾಗಿ ಸೆಟ್ ಆಗಿರುತ್ತೆ. ನೋಡಿ, ಈ ರೀತಿ ನೋಡಿ ಗಟ್ಟಿನೇ ಆಗಿಬಿಡುತ್ತೆ. ಅದು ಫುಲ್ಲು ಸ್ಪ್ರೆಡ್ ಮಾಡೋ ಅಷ್ಟರಲ್ಲಿ ಗಟ್ಟಿನೇ ಆಗಿಬಿಟ್ಟಿದೆ. ಈ ರೀತಿ ಕ್ಯಾರಮಲ್ ರೆಡಿಯಾಗಿದೆ. ನಾವು ಯಾವ ಪ್ಯಾನಲ್ಲಿ ಮಾಡ್ತೀವಿ ಅದಕ್ಕೆ ನಾವು ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಇದೇ ಕೇಕ್ ಪ್ಯಾನಲ್ಲಿ ಮಾಡ್ತಾ ಇರೋದ್ರಿಂದ ಅದರಲ್ಲೇ ಇಟ್ಟಿದ್ದೀನಿ. ಇವಾಗ ಅದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ಇವಾಗ ಇಲ್ಲಿ ಸಕ್ಕರೆ ಎಲ್ಲ ಹಾಕಿದ್ವಿಲ್ಲ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿದ್ದಂತಹ ಕಸ್ಟರ್ಡ್ ಮಿಕ್ಸ್ ಏನಿದೆ ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಸ್ವಲ್ಪ ಇದನ್ನು ಸ್ವಲ್ಪ ಕೈ ಬಿಡ್ದಂಗೆ ರೀ ಕೈ ಬಿಡದೇ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಎಲ್ಲ ಗಂಟುಗಳಾಗೋ ಚಾನ್ಸಸ್ ಇರುತ್ತೆ, ಮತ್ತು ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಈ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಕುದಿಯೋದಕ್ಕೆ ಬಿಟ್ಟರೆ ಇದು ಗಟ್ಟಿ ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಿದೆ. ಕೈ ಬಿಡದೇ ಇರೋ ರೀತಿ ಚೆನ್ನಾಗಿ ಕೈ ಆಡಿಸ್ಕೊತಾ ಇದ್ದೀನಿ. ನೋಡಿ, ಕುದಿ ಗಟ್ಟಿ ಆಗ್ತಾ ಬರ್ತಿದೆ. ಈ ಮಿಕ್ಸ್ಚರ್ ಏನಿದೆ ಇದು ಗಟ್ಟಿ ಆಗ್ತಿದೆ. ಇದಕ್ಕೆ ನಾನಿವಾಗ ವೆನಿಲಾ ಎಸೆನ್ಸ್ನ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ನೀಟಾಗಿ ಇವಾಗ ಇದೆಲ್ಲ ನೀಟಾಗಿ ಅದಕ್ಕೆ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವೀಗಾಗಲೇ ವೆನಿಲಾ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ವೆನಿಲಾ ಎಸೆನ್ಸ್ ಮಿಕ್ಸ್ ಮಾಡೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇರೆ ಫ್ಲೇವರ್ದು ಕಸ್ಟರ್ಡ್ ಪೌಡರ್ ಅಥವಾ ವೆನಿಲಾ ಎಸೆನ್ಸ್ ಬೇರೆ ಯಾವುದಾದ್ರೂ ಉಪಯೋಗಿಸ್ಕೊಬೋದು. ಸ್ಟ್ರಾಬೆರಿ ಉಪಯೋಗಿಸ್ಕೋಬೋದು, ಬಟರ್ ಸ್ಕಾಚ್ ಈ ಥರದ್ದು, ಮತ್ತು ಪೈನಾಪಲ್ ಈ ಥರದ್ದೆಲ್ಲ ಬೇರೆ ಬೇರೆ ಥರ ಸಿಗುತ್ತೆ, ಅದನ್ನು ಉಪಯೋಗಿಸ್ಕೊಬೋದು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ಅದು ಫುಲ್ ಗಟ್ಟಿಯಾಗಿದೆ. ಮತ್ತು ಈ ಪ್ಯಾನಲ್ಲಿರುವಂತಹ ಕ ಇದೇನಿದೆ ಕ್ಯಾರಮಲ್ ಏನಿದೆ ಅದು ಕೂಡ ಫುಲ್ ಗ್ಲಾಸಿಯಾಗಿ ಗಟ್ಟಿಯಾಗಿದೆ. ಇದಕ್ಕೆ ಬಿಸಿ ಬಿಸಿಯಾಗಿರುವಂತಹ ಈ ಕಸ್ಟರ್ಡ್ ಮಿಕ್ಸ್ಚರ್ನ ಹಾಕಬೇಕಾಗತ್ತೆ. ಇದನ್ನು ನೀಟಾಗಿ ಈ ಥರ ಹಾಕಿ ಇದನ್ನು ನೀಟಾಗಿ ಒಂದು ಸಲ ಟ್ಯಾಪ್ ಮಾಡಿ ಕಂಪ್ಲೀಟಾಗಿ ಸ್ವಲ್ಪ ಕೂಲ್ ಆಗಿದ ನಂತರ ಫ್ರಿಜ್ಜಲ್ಲಿಟ್ಟು ನಾವು ಇದನ್ನು ತಣ್ಣಗೆ ಮಾಡ್ಕೊಬೇಕಾಗತ್ತೆ. ಫುಲ್ ಇದು ಆವಾಗ ನೀಟಾಗಿ ಸೆಟ್ ಆಗುತ್ತೆ. ನೋಡಿ, ಈ ರೀತಿ ಆಯಿತು. ಇವಾಗ ಇದನ್ನು ನಾವು ಒಂದು ಸ್ವಲ್ಪ ತಣ್ಣಗಾಗಿದ ನಂತರ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಅದನ್ನ ಫ್ರಿಜ್ಜಲ್ಲಿಟ್ಟು ನಾನಿಲ್ಲಿ ಒಂದು ಬೋಂಡ ರೆಸಿಪಿ ಮಾಡ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅಮ್ಮ ಊರಿಂದ ಸಬ್ಸಿಗೆ ಸೊಪ್ಪು ಕಳಿಸಿದ್ರು. ಸೊ ಹಾಗಾಗಿ ಅದು ಇದ್ದಿದ್ದರಿಂದ ಮಧ್ಯಾಹ್ನ ಸ್ನ್ಯಾಕ್ಸ್ಗೆ, ಸಂಜೆ ಸ್ನ್ಯಾಕ್ಸ್ಗೆ ಸಾರಿ, ಮಳೆ ಬರ್ತಿತ್ತು, ಹಸ್ಬೆಂಡ್ ಕೂಡ ಆವಾಗ ತಾನೇ ಡ್ಯೂಟಿಯಿಂದ ಬಂದಿದ್ದರು. ಅದಕ್ಕೋಸ್ಕರ ನಾನಿವಾಗಿಲ್ಲಿ ಬೋಂಡ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಉಪ್ಪು ರುಚಿಗೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಸೋಡಾನ ನೀವು ಹಾಕ್ಕೊಬೋದು. ಅರ್ಧ ಸ್ಪೂನಷ್ಟಲ್ಲ, ಅರ್ಧ ಚಿಟಿಕೆಯಷ್ಟು ಸೋಡಾನ ಹಾಕ್ಕೊಂಡು ಈಗ ಡ್ರೈ ಆಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ನೀವು ಅಜ್ವಾಯಿನೂ ಕೂಡ ಸ್ವಲ್ಪ ಬೇಕಿದ್ದರೆ ಸೇರಿಸ್ಕೊಬೋದು. ಆ ಫ್ಲೇವರ್ ನಮ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಸೊ ಅದಕ್ಕೋ ಅದಕ್ಕೋಸ್ಕರ ನಾವು ಸೇರಿಸ್ಕೊಳ್ಳ. ನಿಮಗೆ ಬೇಕಿದ್ರೆ ನೀವು ಸ್ವಲ್ಪ ಸೇರಿಸ್ಕೊಬೋದು. ನೋಡಿ, ಬರೀ ಡ್ರೈ ಆಗಿ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ನೀರು ಹಾಕೋಬೇಕಾಗುತ್ತೆ. ಮೊದಲೇ ಡ್ರೈ ಆಗಿ ಯಾಕೆ ಮಿಕ್ಸ್ ಮಾಡಬೇಕು ಅಂತಂದರೆ ಈರುಳ್ಳಿಲೆಲ್ಲ ಸ್ವಲ್ಪ ನೀರಂಶ ಇರುತ್ತೆ, ಸೊಪ್ಪಲ್ಲೆಲ್ಲ ನೀರಂಶ ಇರುತ್ತೆ, ಅದೆಲ್ಲ ಚೆನ್ನಾಗಿ ಬಿಟ್ಕೊಂಡು ಬರಲಿ ಅಂತೇಳಿ ಡ್ರೈ ಆಗಿ ಮಿಕ್ಸ್ ಮಾಡಿ ನಂತರ ನಾವು ನೀರು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಿಕ್ಸ್ ಮಾಡಿ ಎಣ್ಣೆನ ಕಾಯೋದಕ್ಕೆ ಇಡಬೇಕಾಗತ್ತೆ. ತುಂಬ ಹೊತ್ತಿಡೋ ಅವಶ್ಯಕತೆ ಇಲ್ಲ. ಈ ಎಣ್ಣೆ ಕಾಯೋಷ್ಟು ಟೈಮು ಇದನ್ನು ಕಲಸಿಟ್ರೆ ಸಾಕಾಗುತ್ತೆ. ಎಣ್ಣೆ ಚೆನ್ನಾಗಿ ಕಾದಿದ ನಂತರ ಬೋಂಡನ ನಾವು ಈ ಥರ ಎಣ್ಣೆಲಿ ನೀಟಾಗಿ ನಮಗೆ ಯಾವ ಸೈಜ್ ಬೇಕು ಆ ಸೈಜ್ ಬಿಟ್ಕೊಂಡು ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಸಬ್ಸಿಗೆ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪಿದ್ದು. ಎರಡೂ ಕಡೆ ಬೇಯಿಸ್ಕೊಂಡ್ರೆ ಸಬ್ಸಿಗೆ ಸೊಪ್ಪಿನ ಬೋಂಡ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಈ ಚಳಿಗಾಲಕ್ಕೆ ಒಂದು ಕಪ್ ಕಾಫಿ ಅಥವಾ ಟೀ ಜೊತೆ ಇದನ್ನು ತಿಂತಾಯಿದ್ರೆ ಅದ್ರ ಮಜನೇ ಬೇರೆ ಅಲ್ವಾ. ಬಿಸಿ ಬಿಸಿ ಬೋಂಡ ಜೊತೆ ಕಾಫಿ, ಟೀ ಎಲ್ಲ ಆಯಿತು. ಹಸ್ಬೆಂಡ್ಗೆ ಟೀ ಮಾಡಿಕೊಟ್ಟು ನಾನು ಕಾಫಿನೂ ಕುಡ್ದಾಯಿತು. ನಂತರ ನಾನು ಮಾಡಿದಂತಹ ಪುಡ್ಡಿಂಗ್ ಕಟ್ ಮಾಡುವಂಥ ಟೈಮ್ ಬಂತು. ಅದು ಸೆಟ್ಟಾಗಿದೆ ಅಂತ ಹೇಳಿ ಅದನ್ನು ಸುತ್ತ ಈ ಥರ ಚಾಕುವಿಂದ ಬಿಡಿಸಿ ನಂತರ ಒಂದು ತಟ್ಟೆನ ಅದ್ರ ಮೇಲೆ ಮುಚ್ಚಿ ಅದನ್ನು ಬೋರ್ಲಾಕ್ತೆ. ಬಟ್ ನನ್ನ ಪುಡ್ಡಿಂಗ್ ಹೋಗಿ ಏನಾಯಿತು ನೋಡಿ ನೀವೇ.
ಅದು ಶೇಪ್ ಸ್ವಲ್ಪ ಹಾಳಾಗೋಯ್ತು, ಅದು ಇನ್ನೊಂದು ಸ್ವಲ್ಪ ಸೆಟ್ ಆಗಬೇಕಿತ್ತು, ಅದರಷ್ಟರಲ್ಲಿ ಹಿಂಗೆ ಬೋರ್ಲಾಗ್ತೆ ಅದು ಹಿಂಗಾಯಿತು. ಸೊ ಅದನ್ನೇ ನೀಟಾಗಿ ಕಟ್ ಮಾಡಿ ಎಕ್ಸ್ಟ್ರಾಸ್ ಎಲ್ಲ ತೆಗೆದು ಅದನ್ನು ಅರೇಂಜ್ ಮಾಡಿ ಹಸ್ಬೆಂಡ್ಗೆ ಕೊಟ್ಟೆ. ಅವರ ಪುಡ್ಡಿಂಗ್ನ ಕಟ್ ಮಾಡ್ತಾ ಇವತ್ತಿನ cake celebration sorry birthday celebration ಮಾಡ್ತಿದ್ದಾರೆ. ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು, ಬಟ್ ಅದು ಶೇಪ್ ಸರಿ ಹೋಗಲಿಲ್ಲ. ಸೊ ಆ ಟೈಮಲ್ಲಿ ಕೇಕ್ ತೊಗೊಬನ್ನಿ ಅಂತ ಹಸ್ಬೆಂಡ್ ತರೋದಿಲ್ಲ. ಸೊ ಹಾಗಾಗಿ ಇರೋದನ್ನೇ ಹೇಗೋ ಅದನ್ನೇ ಕಟ್ ಮಾಡಿ ನೀಟಾಗಿ ಅರೇಂಜ್ ಮಾಡಿ ಆ ಕೇಕ್ನ ಕಟ್ ಮಾಡಿದ್ವಿ. ನಮ್ಮ ಅತ್ತೆ ಬಂದಿದ್ದರು, ನಾನು ನನ್ನ ಮಗ ನಮ್ಮ ಅತ್ತೆ ಎಲ್ಲ ಸೇರಿಕೊಂಡು ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಇದು ಶುಕ್ರವಾರ. ನಾನು ಪ್ರತಿ ಆಷಾಢ ಶುಕ್ರವಾರ ದೇವಿಗೆ ನಿಂಬೆಹಣ್ಣು ದೀಪ ಹಚ್ತೀನಿ. ಸೊ ಹಾಗಾಗಿ ಇದನ್ನು ಹಚ್ಚೋದಕ್ಕೆ ಅಂತೇಳಿ ಇವತ್ತು ಮೊದಲನೇ ವಾರ ನಾನು ಹೋಗಿದ್ದೆ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ದೇವಿಗೆ ನಿಂಬೆಹಣ್ಣು ಆರತಿ ಮಾಡಿ ಮನೆಗೆ ಬಂದಿದ್ದೀನಿ.
ನಮಸ್ತೆ, ನಾನಿವತ್ತು ತುಂಬ ರಿಕ್ವೆಸ್ಟೆಡ್ ಆಗಿರುವಂತಹ ಒಂದು ಟಾಪಿಕ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ನನಗೆ ಯೂಟ್ಯೂಬ್ ಅನ್ನೋದಕ್ಕಿಂತ ಇನ್ಸ್ಟಾಗ್ರಾಮಲ್ಲಿ ತುಂಬ ರಿಕ್ವೆಸ್ಟ್ ಕಳಿಸಿದ್ರು. ಅದೇನಂತಂದರೆ, ನಾನು ಈಗ ಒಂದು ಲಾಸ್ಟ್ ಒಂದು ವೀಕ್ ಹಿಂದೆ ಒಂದು ಮಿನಿ ವ್ಲಾಗ್ನ ಶೇರ್ ಮಾಡಿದ್ದೆ. ದೇವ್ರ ಮನೆ ಕ್ಲೀನ್ ಮಾಡಬೇಕಿದ್ರೆ ಒಂದು ವಿಡಿಯೋ ಮಾಡಿ ಅದನ್ನು ಶೇರ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ನಾನೇನು ಹೇಳಿದ್ದೆ ಅಂದರೆ, ದೇವ್ ಅರಿಶಿನ ಕುಂಕುಮ ಇಡ್ಬೇಕಾದ್ರೆ ದೇವ್ರಿಗೆ ಅರಿಶಿನ, ಗಂಧ, ಜವಾದು ಪೌಡರ್ ಇದಿಷ್ಟು ಮಿಕ್ಸ್ ಮಾಡಿ ಹಚ್ಚಿ ನಂತರ ಕುಂಕುಮ ಇಟ್ಟರೆ ಇಡ್ತೀನಿ ಅಂತ ನಾನು ಹೇಳಿದ್ದೆ. ಅದರಲ್ಲಿ ಜವಾದು ಪೌಡರ್ ಅನ್ನೋ ಪೌಡರ್ ಅಂದರೆ ಏನು, ಆದರೂ ಅದು ಅದನ್ನು ಹೇಗೆ ಯೂಸ್ ಮಾಡೋದು, ಅದೆಲ್ಲ ಎಲ್ಲಿ ಸಿಗುತ್ತೆ ಅಂತ ತುಂಬ ಕ್ವಶನ್ ಕೇಳ್ತಿದ್ರು. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡೋಣ ಅಂತೇಳಿ ಬಂದಿದ್ದೇನೆ. ಇವತ್ತು ಶುಕ್ರವಾರ, ಆಷಾಢ ಆಷಾಢ ಇವತ್ತಿಂದ ಶುರು ಆಗುತ್ತೆ ಅಮಾವಾಸ್ಯೆ. ಹಾಗಾಗಿ ಆಷಾಢ ಶುಕ್ರವಾರದಲ್ಲಿ ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣು ದೀಪನ ಹಚ್ತೀನಿ. ಸೊ ಹಾಗಾಗಿ ಇವತ್ತಲ್ಲಿ ಹೋಗಿ ನಿಂಬೆಹಣ್ಣು ದೀಪ ಹಚ್ಚಿ ಬಂದು ತಕ್ಷಣವೇ ವಿಡಿಯೋ ಮಾಡ್ತಾ ಇದ್ದೀನಿ. ಶುಕ್ರವಾರ ಇವತ್ತಿಗಿಂತ ಒಳ್ಳೆ ದಿನ ಬೇಕಾಗಿದ್ರು ಇದನ್ನ ಒಳ್ಳೆ ಇನ್ಫಾರ್ಮೇಷನ್ನ ತಿಳಿಸೋದಕ್ಕೆ ಅಂತ ಹೇಳಿ ಇವತ್ತೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜವಾದು ಪೌಡರ್ ಅಂತಂದರೆ ಒಂದು ಸುವಾಸನೆ ಭರಿತವಾಗಿರುವಂತಹ ಒಂದು ಪುಡಿ ಅಂತಲೇ ಹೇಳ್ಬೋದು. ಅದು ದೇವ್ ದೇವ ದೇವಿ ಕಾರ್ಯಕ್ಕೆ ಅಂದರೆ ಪೂಜೆ ಪುನಸ್ಕಾರಗಳಿಗೆ ಜಾಸ್ತಿ ಉಪಯೋಗಿಸುವಂಥದ್ದು. ತುಂಬ ಸಾವಿರಾರು ವರ್ಷ ಹಳೆ ಇತಿಹಾಸ ಇದೆಯಂತೆ ಇದಕ್ಕೆ. ನನಗೆ ಗೊತ್ತಾಗಿದ್ದು ಇವಾಗ ಸ್ವಲ್ಪ ರೀಸೆಂಟಾಗಿ ಒಂದು ಎರಡು ಮೂರು ವರ್ಷದಿಂದ ನಾನು ಬಳ ಬಳಸ್ತಾ ಇದ್ದೀನಿ ಇದನ್ನು. ತುಂಬ ಚೆನ್ನಾಗಿರುತ್ತೆ. ಫ್ರಾಗ್ರೆನ್ಸ್ ಅಂತೂ ತುಂಬ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮಗೆ ದೇವಸ್ಥಾನದಲ್ಲಿ ಇದ್ದೀವೇನೋ ಅನಿಸುತ್ತೆ, ಆ ಫೀಲಿಂಗ್ ಕೊಡುತ್ತೆ ಆ ಸ್ಮೆಲ್ಲು. ಅದನ್ನು ನಾನು ಹೇಗೆಲ್ಲ ಯೂಸ್ ಮಾಡ್ಬೋದು, ಏನು ಯಾವಾಗೆಲ್ಲ ಯೂಸ್ ಮಾಡ್ಬೋದು, ಎಂತಕ್ಕೆಲ್ಲ ಯೂಸ್ ಮಾಡ್ಬೋದು ಅನ್ನೋದೆಲ್ಲ ನಾನು ಇವತ್ತು ತಿಳಿಸ್ಕೊಡ್ತೀನಿ. ನೋಡಿ, ಇದೇ ಜವಾದು ಪೌಡರ್ ಅಂತಂದರೆ ಈ ಥರ ಪ್ಯಾಕೆಟಲ್ಲಿ ಸಿಗುತ್ತೆ. ಅದರೊಳಗಡೆ ಈ ಥರ ಪುಟ್ಟ ಬಾಟಲ್ ಇರುತ್ತೆ, ಚಿಕ್ಕ ಚಿಕ್ಕದು ಒಂದು ಬಾಟಲ್ ಇರುತ್ತೆ. ಇದ್ರ ಪ್ರೈಸ್ ಬಂದು ಟ್ವೆಂಟಿ ಫೈವ್ ರುಪೀಸ್ ಇದೆ. ಒಂದು ಬಾಟಲ್ ಬಂದು ಟ್ವೆಂಟಿ ಫೈವ್ ರುಪೀಸ್ ಇದೆ. ಬಿಸಿ ಇದಿನ್ನೂ ಓಪನ್ ಮಾಡಿಲ್ಲ.
ನೋಡಿ, ಈ ಥರ ಸೇಮ್ ಎರಡು ಒಂದೇ ಥರ ಇದೆ ಬಾಟಲು. ಈ ಥರ ಪುಟ್ಟ ಬಾಟ್ಲಲ್ಲಿ ಜವಾದು ಪೌಡರ್ ಸಿಗುತ್ತೆ. ಎಷ್ಟು ಸ್ಮೆಲ್ ಇರುತ್ತೆ ಅಂದರೆ ಇದು ಹಬ್ಬ ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ನಾವು ದೇವಸ್ಥಾನಕ್ಕೆ ಹೋದಾಗ ಕುಂಕುಮ ಕೊಡ್ತಾರೆ, ಆ ಕುಂಕುಮ ಎಷ್ಟು ಘಮ ಘಮ ಅಂತ ಇರುತ್ತೆ ಅಲ್ವಾ, ಅದಕ್ಕೆ ಈ ಜವಾದು ಪೌಡರ್ನ ಅವರು ಮಿಕ್ಸ್ ಮಾಡಿರ್ತಾರೆ. ಒಂದೇ ಒಂದು ಚಿಟಿಕಿ, ಸುಮ್ಮನೆ ಒಂದು ಸ್ವಲ್ಪ ತಗೊಂಡು ಒಂದು ಸ್ಪೂನಲ್ಲಿ ಒಂದೇ ಒಂದು ಚಿಟಿಕಿಯಷ್ಟು ತಗೊಂಡು ನಾವು ಅದನ್ನು ಕುಂಕುಮದಲ್ಲಿ ಕಲಸಿ ಅದನ್ನ ಇಟ್ಕೊಂಡ್ರೆ, ಅಂದರೆ ಸುಮ್ಮನೆ ಮಿಕ್ಸ್ ಮಾಡೋದು, ನೀರು ಹಾಕಲ್ಲ, ಏನು ಕಲಸೋ ಅವಶ್ಯಕತೆ ಇಲ್ಲ. ಅದು ಕುಂಕುಮದೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಇಟ್ ಇಟ್ಟು ಅದನ್ನು ನಾವು ಪ್ರತಿ ದಿವಸ ಹಚ್ಕೊಳ್ಳೋದ್ರಿಂದ ತುಂಬ ಸ್ಮೆಲ್ ಇರುತ್ತೆ, ತುಂಬ ಘಮ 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 ಅನ್ನೋ ಸ್ಮೆಲ್ ಬರ್ತಾ ಇರುತ್ತೆ. ಈ ಪೌಡರ್ನ ನಾವು ದೇವ್ರ ಮನೆ ಕ್ಲೀನ್ ಮಾಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರ, ಈ ಜವಾದು ಪೌಡರು, ಸ್ವಲ್ಪ ಅರಿಶಿನ, ನೀರಿಗೆ ಇದಿಷ್ಟು ಮಿಕ್ಸ್ ಮಾಡ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋದ್ರಿಂದನೂ ಕೂಡ ದೇವ್ರ ಮನೆ ತುಂಬ ಸುವಾಸನೆ ಆಗಿರುತ್ತೆ, ತುಂಬ ಘಮ ಘಮ ಅನ್ನತ್ತೆ, ಮತ್ತು ಒಂದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾವು ಪ್ರತಿದಿನ ಇಟ್ಕೊಳ್ಳೋಂಥ ಕುಂಕುಮದಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ತಲೆನೋವು ಆ ಥರದ್ದೆಲ್ಲ ಬಂದಾಗ ಇದ್ರ ಸ್ಮೆಲ್ ತೊಗೊಂಡ್ರೆ, ಎಷ್ಟೋ ಸಲ ಅಬ್ಸರ್ವ್ ಮಾಡಿ, ಇದ್ರ ಸ್ಮೆಲ್ ತೊಗೊಂಡ್ರೆ ತಲೆನೋವು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಈ ವಿಕ್ಸು, ಟ್ಯಾಬ್ಲೆಟು ಅದು ಇದು ತೊಗೊಳ್ಳೋ ಬದಲು ಇದು ಈ ಸ್ಮೆಲ್ನ ತೊಗೊಂಡ್ರೆ ನಿಜ ಕಡಿಮೆ ಆಗುತ್ತೆ. ಮತ್ತು ರೂಮ್ ಫ್ರೆಶ್ನರ್ ಆಗಿ ಅಥವಾ ಕಾರ್ಗೆ ಕಾರ್ ಫ್ರೆಶ್ನರ್ ಆಗಿ ಕೂಡ ಇದನ್ನು ಉಪಯೋಗಿಸ್ಬೋದು ಪರ್ಫ್ಯೂಮ್ ಆಗಿ. ಒಂದು ಕಾಟನ್ ಬಟ್ಟೆ ಅಥವಾ ಈ ಕಾಟನ್ ಬ್ಯಾಗ್ಗಳೆಲ್ಲ ಬರುತ್ತೆ, ತಾಂಬೂಲ ಎಲ್ಲ ಕೊಡ್ತಾರಲ್ಲ ಬ್ಯಾಗು, ಆ ಥರದ್ದೆಲ್ಲ ಕಟ್ ಮಾಡಿಕೊಂಡು ಅಥವಾ ಟಿಶ್ಯೂನಲ್ಲಾಗಿರ್ಬೋದು, ಒಂದೇ ಒಂದು ಚಿಟಿಕಿ ನೋಡಿ, ಇದರಲ್ಲಿ ಒಂದೇ ಒಂದು ಚಿಟಿಕಿ ಎಷ್ಟು ಅಂದರೆ ನೋಡಿ ಇಷ್ಟೇ ಸಾಕು. ಇಷ್ಟು ಪೌಡರಿಂದ ಎಷ್ಟು ಘಮ ಘಮ, ಎಷ್ಟು ಸ್ಮೆಲ್ ಹೆಂಗೆ ಬರ್ತಿದೆ ಅಂದರೆ ಇದು ತುಂಬ ಚೆನ್ನಾಗಿ ಬರ್ತಿದೆ. ಇಷ್ಟು ಚಿಟಿಕಿನ ಒಂದು ಟಿಶ್ಯೂ ಒಳಗಡೆ ಅಥವಾ ಆ ಥರ ತಾಂಬೂಲ ಕೊಡ್ತಾರಲ್ಲ ಬ್ಯಾಗು, ಅದನ್ನು ಒಂದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಅದರೊಳಗಡೆ ಸ್ವಲ್ಪ ಇದನ್ನು ಹಾಕಿ ಅದನ್ನು ಕಟ್ಟಿ ಕಾರಲ್ಲಿ ಅಥವಾ ನಮ್ಮ ರೂಮ್ ವಾರ್ಡ್ರೂಫ್ಗಳಲ್ಲಿ ಇದನ್ನು ಇಡೋದ್ರಿಂದ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ನ್ಯಾಪ್ತಲಿನ್ ಬಾ ಬಾಲೆಲ್ಲ ಬಳಸ್ತೀವಲ್ವ, ಅದ್ರ ಬದಲು ನಾವು ಇದನ್ನು ಬಳಸ್ಬೋದು. ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಖಂಡಿತ ಇದನ್ನು ಯೂಸ್ ಮಾಡಿಬಿಟ್ಟು ಯೂಸ್ ಮಾಡಿದಾಗ ಖಂಡಿತ ನೀವೇ ಕಮೆಂಟ್ ಹಾಕ್ತೀರಾ ಎಷ್ಟು ಚೆನ್ನಾಗಿದೆ ಇದು ಫ್ರಾಗ್ರೆನ್ಸ್ ಅಂತ. ಇದು ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಇದು ಗಂದಿಗೆ ಅಂಗಡಿ ಅಂದರೆ ಪೂಜಾ ಸಾಮಗ್ರಿಗಳೆಲ್ಲ ಸಿಗುತ್ತಲ್ಲ ಅಂತ ಅಂಗಡಿಗಳಲ್ಲಿ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಜವಾದು ಪೌಡರ್ ಅಂತಂದರೆ ಸಿಗುತ್ತೆ ಇದು. ಇದನ್ನ ನಾವು ಹಣೆ ಕುಂಕುಮ ಇಟ್ಕೋಬೇಕಾದ್ರೆ ಇದು ನಿಲ್ಲಲ್ಲ ಅಂತಂದ್ರೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಗೆ ಇಟ್ಕೊಂಡ್ರೆ, ನಾನು ಇವಾಗ ಇಟ್ಕೊಂಡಿದ್ದೀನಿ ಕೂಡ ಇದನ್ನ, ಹಾಗೆ ಇಟ್ಕೊಂಡ್ರೆ ಎಷ್ಟು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಇದನ್ನ ಹಾಗೆ ಕೈಗ ಕೈಗೂ ಕೂಡ ಸ್ವಲ್ಪ ಹಾಕಿ ಈ ಥರ ರಬ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಮಗೆ ಒಂದು ಪರ್ಫ್ಯೂಮ್ನ ಅವಶ್ಯಕತೆನೇ ಇಲ್ಲ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಇದು.
ಇನ್ನು ಇದ್ರದ್ದು ನಾವು ಏ ನಾವೆಲ್ಲೆಲ್ಲ ಪರ್ಫ್ಯೂಮ್ ಯೂಸ್ ಮಾಡ್ತೀವಿ ಅಥವಾ ರೂಮ್ ಫ್ರೆಶ್ನರ್ ಯೂಸ್ ಮಾಡ್ತೀವಿ, ಅಲ್ಲೆಲ್ಲ ಕೂಡ ಇದನ್ನು ಯೂಸ್ ಮಾಡ್ಬೋದು. ದೇವರಿಗೆ ಕುಂಕುಮ ಇಡಬೇಕಾದ್ರೆ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಬಾಟಲ್ ತೊಗೊಬಂದರೆ ನಾವು ಹೇಗೆ ಯೂಸ್ ಮಾಡಿ ದೇವ್ರ ಮನೆಗೆ ಅಂತಲೇ ಯೂಸ್ ಮಾಡಿದ್ರೆ ಒಂದು ಬಾಟಲ್ ಇಲ್ಲ ಅಂದರೂ ಮೂರರಿಂದ ನಾಲ್ಕು ತಿಂಗಳಂತೂ ಖಂಡಿತ ಆಗುತ್ತೆ. ಅಷ್ಟಿರುತ್ತೆ. ನೋಡೋಕ್ಕೆ ಚಿಕ್ಕದಾಗಿರುತ್ತೆ, ಬಟ್ ಯೂಸ್ ಮಾಡ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು ಖಾಲಿನೇ ಆಗೋದಿಲ್ಲ. ಮೂರು ತಿಂಗಳ ಮೂರು ತಿಂಗಳಾದ್ರೂ ಖಾಲಿ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡಬೇಕು, ಜಾಸ್ತಿ ಜಾಸ್ತಿ ಒಂದೊಂದು ಸ್ಪೂನ್ ಎಲ್ಲ ಹಾಕಬಾರ್ದು, ಒಂದೊಂದು ಚಿಟಿಕಿ ಅಷ್ಟೇ ಯೂಸ್ ಮಾಡಬೇಕು, ಅಷ್ಟೇ ಸಾಕು. ಅದು ಒಳ್ಳೆ ಸ್ಮೆಲ್ ಬರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಮನೆ ಅಂತೂ ತುಂಬ ಸುವಾಸನೆ ಆಗಿರುತ್ತೆ ಈ ಶುಕ್ರವಾರ ಪೂಜೆಗಳಲ್ಲಿ. ಮತ್ತು ನಾವು ಯಾವಾಗಲೂ ದೀಪ ಹಚ್ಬೇಕಾದ್ರೂ ಅಷ್ಟೇ, ಇನ್ನೊಂದು ಹೇಳೋದು ಮತ್ತೆ ದೀಪ ಹಚ್ಬೇಕಾದ್ರೆ ನಾವು ಎಣ್ಣೆ ಹಾಕ್ತೀವಿ, ಎಣ್ಣೆ ಅಥವಾ ತುಪ್ಪ ಹಾಕ್ತೀವಲ್ವ, ಆ ತುಪ್ಪದೊಳಗಡೆ ಅಥವಾ ಎಣ್ಣೆ ಒಳಗಡೆ ಇದನ್ನ ಒಂದು ಒಂದು ಚಿಟಿಕಿಯಷ್ಟು ಹಾಕಿ ಚೆನ್ನಾಗಿ ಶೇಕ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಅದನ್ನ ದೀಪ ಬೆಳಗ್ಬೇಕಾದ್ರೂ ಅಷ್ಟೇ ಒಳ್ಳೆ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಘಮ ಘಮ ಅನ್ನೋ ಸ್ಮೆಲ್ಲು, ದೀಪ ಉರಿ ಹುರಿದು ಹಾರೋವರೆಗೂ ಕೂಡ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಪೌಡರು, ಜವಾದು ಪೌಡರ್ ಇದು. ಇದ್ರದ್ದು ಪೇಸ್ಟು ಕೂಡ ಸಿಗುತ್ತೆ. ಆ ಪೇಸ್ಟನ್ನು ಅಷ್ಟೇ, ಅದನ್ನು ಕೂಡ ನಾವು ಇವಾಗ ಇದಕ್ಕೆ ಇದೆಲ್ಲ ಹೇಗೆ ಯೂಸ್ ಮಾಡ್ತೀವೋ ಅದನ್ನು ಕೂಡ ಅದೇ ರೀತಿ ಯೂಸ್ ಮಾಡೋದು. ಪೇಸ್ಟ್ಗಿಂತ ಪೌಡರ್ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ಹಾಗಾಗಿ ನಾನು ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ದೇವ್ರ ಮನೆಗಂತೂ ಏಳ್ ಮಾಡಿಸಿದಂಗಿದೆ ಇದು. ಒಂದು ನಾವು ಯಾವ್ದಾರ ದೇವಸ್ಥಾನಕ್ಕೆ ಹೋದಾಗ ಒಂದು ಒಳ್ಳೆ ಸ್ಮೆಲ್ ಬರುತ್ತಲ್ಲ, ಆ ಥರ ಸ್ಮೆಲ್ ನಮ್ಮನೇಲಿ ನಾವು ಕ್ರಿಯೇಟ್ ಮಾಡ್ಬೋದು. ನಮ್ಮ ದೇವ್ರ ಮನೆ ಒಳಗಡೆ ಹೋದ್ರೆ ಸಾಕು, ನನಗೆ ಆ ಥರ ಫೀಲ್ ಆಗುತ್ತೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅನ್ನೋ ಫೀಲು. ಆ ಪಾಸಿಟಿವ್ ವೈಬ್ ಬರಬೇಕು ಅಂದರೆ ನಾವೆಲ್ಲ ಈ ಜವಾದು ಪೌಡರ್ನ ಉಪಯೋಗಿಸ್ಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಜವಾದು ಪೌಡರ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಮತ್ತೆ ಕಮೆಂಟ್ ಹಾಕಿ, ನಾನು ಖಂಡಿತ ನಾನು ಇದ್ರ ಬಗ್ಗೆ ಇನ್ನೊಂದಷ್ಟು ಇನ್ಫಾರ್ಮೇಷನ್ನ ಕೊಡ್ತೀನಿ. ಇದನ್ನು ನನಗೆ ಯೂಟ್ಯೂಬ್ಗಿಂತ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನೋಡಿ ಕೇಳಿದ್ದೀರ, ಹಾಗಾಗಿ ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ಖಂಡಿತ ಎಲ್ಲರೂ ನೋಡಿ ಈ ವಿಡಿಯೋನ, ಇದರಿಂದ ತುಂಬ ಯೂಸ್ ಆಗುತ್ತೆ. ಜವಾದು ಪೌಡರ್ ಅಂತ ಹೇಳಿ ನಿಮಗೆ ಜವಾದಿ ಅಂತಲೂ ಅಂತಾರೆ, ಜವಾದು ಅಂತಾರೆ ಅಂತಾರೆ. ಗಂದಿಗೆ ಅಂಗಡಿಗಳಲ್ಲಿ ಹೋಗಿ ಕೇಳಿದ್ರೆ ಖಂಡಿತ ಸಿಗುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. Thank you, thank you so much.